Friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ಬ್ಲಾಗ್ ಬಂದು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಇಲ್ಲದೆ ಇವತ್ತೇ ಫಸ್ಟು ಟೈಮ್ ನಾವೇ ಹೋಗ್ತಾ ಇರೋ ಅಂಥದ್ದು. ಅದು ನಾನು ಮತ್ತು ನನ್ನ ಮಗಳು ಮತ್ತು ಅಕ್ಕಂದಿರಿಬ್ಬರು. ಹಾಗೆ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀವಿ. ನೋಡ್ಬೋದು, ಇದು ಬನಶಂಕರಿ ಮೆಟ್ರೋ ಸ್ಟೇಷನ್ನು. ಬಂದು ಟಿಕೆಟ್ ರಿಸೀವ್ ಮಾಡಿಕೊಂಡು ಅಕ್ಕ ಬರಬೇಕಾಗಿತ್ತು. ಅಕ್ಕನಿಗೋಸ್ಕರ ವೆಯ್ಟ್ ಮಾಡಿಕೊಂಡು ನಾವು ವೆಯ್ಟ್ ಮಾಡ್ತಿದ್ವಿ.
ಅಕ್ಕ ಬಂದು ಆರ್ ಆರ್ ನಗರದಿಂದ ಬರಬೇಕಾಗಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಿದ್ವಿ ನಾವು ಫಸ್ಟೇ ಬಂದು.
ಅಲ್ಲೇ ಅಕ್ಕ ಬರೋ ತನಕ ಇನ್ನೇನು ಮಾಡೋದು ಅಂತ ಸುಮ್ಮನೆ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೋತಿದ್ವಿ. ಅಕ್ಕ ಬಂದಳು ಕೊನೆಗೆ. ಅಕ್ಕ ಬಂದಮೇಲೆ ಬಂದ್ವಿ. ಇಲ್ಲಿ ಬನಶಂಕರಿಯಲ್ಲಿ ಮೆಟ್ರೋ ಸ್ಟೇಷನಿಂದ ಮೇಲ್ಗಡೆ ಮೆಟ್ರೋಗೆ ಬಂದು ಹಾಗೆ ಬಂದು ಚಿಕ್ಕಪೇಟೆಗೆ ರೀಚ್ ಆದ್ವಿ. ಅಲ್ಲಿಂದ ಒಂದು ಶಾಪಿಗೆ ಬಂದಿದ್ವಿ, ನನ್ನ ಮಗಳಿಗೆ ಡ್ರೆಸ್ ತೊಗೋಬೇಕು ಅಂತ. ಹಾಗೆ ನನ್ನ ಮಗಳಿಗೂ ಡ್ರೆಸ್ನ ತೊಗೊಂಡ್ವಿ. ಅಲ್ಲಿಂದ ಬಂದು ಸ್ಯಾರಿ ಶಾಪಿಂಗ್ ಮಾಡಬೇಕಾಗಿತ್ತು ಅಕ್ಕಂದಿರು, ಹಾಗಾಗಿ ಸ್ಯಾರಿನ ತೊಗೊಳಕ್ಕೆ ಅಂತ ಬಂದ್ವಿ. ಶಾಪ್ ನೇಮ್ ಬಂದು
ಕಂಚಿಕೋ ಶ್ರೀ ಗೌರಿ ಸೊಸೈಟಿ ಸ್ಯಾರೀಸ್. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮತ್ತು ಎಲ್ಲ ಥರ ಸ್ಯಾರೀಸು ಕೂಡ ತೋರಿಸ್ತಾರೆ. ನಾವು ಒಂದು ಮೂರು ಸ್ಯಾರಿನ ತೊಗೊಂಡ್ವಿ, ಅಕ್ಕಾರು ಮೂರು ಸ್ಯಾರಿನ ತಗೊಂಡ್ರು. ಹಾಗಾಗಿ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಕೂಡ. ಹಾಗೆ ಹೋಲ್ಸೇಲ್ ಪ್ರೈಸ್ಗೆ ಹಾಕ್ಕೊಡ್ತಾರೆ. ಹಾಗೆ ಅಲ್ಲಿ ಸಿಲ್ಕ್ ಸ್ಯಾರೀಸು ಮತ್ತು ಕಾಂಚೀವರಂ ಸ್ಯಾರೀಸು, ಇದು ರೇಷ್ಮೆ ಸ್ಯಾರೀಸು, ಸಿಂಪಲ್ ಸ್ಯಾರೀಸು, ಎಲ್ಲ ಥರ ಸ್ಯಾರೀಸು ಸಿಗುತ್ತೆ. ನೀವು ಕೂಡ ಯಾರಾದರೂ ಚಿಕ್ಕಪೇಟೆಗೆ ಬರಬೇಕು ಅಂದ್ಕೊಂಡಿದ್ರೆ ಇದೇ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ, ತೋರಿಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಅಕ್ಕ ಎಲ್ಲನೂ ಟ್ರಯಲ್ ನೋಡ್ತಾ ಇದ್ದಾರೆ. ಇದು ಟಿಶ್ಯೂ ಸ್ಯಾರಿ ಅಂತೇಳಿ, ಸಾಫ್ಟ್ ಟಿಶ್ಯೂಲಿ ತುಂಬಾ ವೆರೈಟೀಸ್ ವೆರೈಟೀಸ್ನ ತೋರಿಸ್ತಾರೆ. ನಾವು ಒಂದು ತೋರಿಸಿ ಎರಡು ತೋರಿಸಿ ಅಂದರೆ ಅವರು ಹತ್ತು ಹದಿನೈದು ಪೀಸ್ನೇ ತಂದು ತೋರಿಸಿದ್ರು. ತುಂಬಾ ಖುಷಿ ಆಯಿತು. ಈ ರೀತಿ ಯಾವುದೇ ಅಂಗಡಿಗಳಲ್ಲೂ ಹಿಂಗೆ ಪ್ರೀತಿಯಿಂದ ಖುಷಿ ಖುಷಿಯಿಂದ ತೋರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ನಮಗೂ ತುಂಬಾ ಖುಷಿನೂ ಕೂಡ ಆಗುತ್ತೆ. ಹೌದು, ನನಗೆ ಈ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರ ಮೇಲೇ ಹೇಳ್ತೀನಿ. ಚಿಕ್ಕಪೇಟೆಯಲ್ಲಿ ನಾನು ತುಂಬ ಸಲ ಶಾಪಿಂಗ್ ಹೋಗಿದ್ದೀನಿ ಕೂಡ. ಅಲ್ಲಿ ಯಾವ ರೀತಿ ಅಂದರೆ ಯ ಸುಮಾರು ಸಲ ಸುಮಾರು ಅಂಗಡಿಗಳಲ್ಲಿ ಸ್ವಲ್ಪ ಬೇಜಾರು ಮಾಡಿಬಿಟ್ಟಿದ್ದಾರೆ, ತೋರ್ಸೋದಕ್ಕೆ ಬೇಜಾರು ಮಾಡಿದ್ದಾರೆ. ಇನ್ನು ತೆಗ್ದಾಕಿದ್ರೆ ಅಲ್ಲಿ ಅಂಗಡಿಲೇ ಒಂಥರ ಸ್ಯಾರೀಸ್ ನೋಡಿರ್ತೀವಿ, ಮನೆಗೆ ಬಂದಾಗಲೇ ಒಂಥರ ಇರುತ್ತೆ ಸ್ಯಾರೀಸು, ಅದು ಸ್ವಲ್ಪನೂ ಲೈಕ್ ಆಗೋದಿಲ್ಲ. ಅದೇ ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಏನು ತೊಗೊಂಡು ಬಂದಿದ್ವಿ ಅದೇ ರೀತಿಯೇ ಇತ್ತು ಅಂತ ಹೇಳ್ತೀನಿ. ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬ ಕಮ್ಮಿ ಪ್ರೈಸ್ಗೂ ಸುಧಾ ಸಿಗುತ್ತೆ.
ಅದು ಹಾಗೆ ನೋಡಿಕೊಂಡು ಎಲ್ಲ ರೀತಿ ನೋಡ್ತಾ ಇರ್ಬೋದು ನೀವು. ಅವರು ಒಂದೇ ಪ್ಯಾಟ್ರನಲ್ಲಿ ಕಲ್ ಕಲರ್ಸ್ ಆಗಿರ್ಬೋದು, ಬಾರ್ಡರ್ಸ್ ಆಗಿರ್ಬೋದು, ತುಂಬಾ ಎಲ್ಲ ಸ್ಯಾರೀಸ್ಗಳ್ನು ತೋರಿಸಿ ಅವರು ಇದು ಮಾಡ್ತಿದ್ರು. ಈಗ ಅಕ್ಕ ನೋಡ್ತಿದ್ದಾರಲ್ಲ, ಅದೇ ಸ್ಯಾರಿನ ಫೈನಲೈಸ್ ಮಾಡಿದ್ದು. ಅದು ಬ್ಲೂ ಫೈನಲೈಸ್ ಮಾಡಿದ್ವಿ. ಆಮೇಲೆ ಈಗ ಅಂಕಲ್ ತೋರಿಸ್ತಿದ್ದಾರಲ್ಲ, ಅದನ್ನ ಫೈನಲೈಸ್ ಮಾಡಿ ತೊಗೊಂಡ್ವಿ ಈಗ ಲಾಸ್ಟಿಗೆ. ಅದೇ ರೀತಿಯಲ್ಲಿ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಈಗ ನೈನ್ ಹಂಡ್ರೆಡು ಆ ಥರದಲ್ಲಿ, ಅದರಲ್ಲಿ ಅಕ್ಕ ಕ್ರೇಪ್ ಸಿಲ್ಕ್ ಸ್ಯಾರೀಸ್ನ ತಗೋತು. ಅದೊಂದು ಪೀಸ್ನ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಕ್ವಾಲಿಟಿ ಟೈಮ್ನು ಸ್ಪೆಂಡ್ ಮಾಡಿದ್ವಿ ಎಲ್ಲ ಜೊತೇಲಿ ಹೋಗಿದ್ದು. ನಮಗೂ ಮೈಂಡ್ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ರೀತಿ ಹೊರಗಡೆ ಎಲ್ಲರೂ ಹೋದಾಗ. ಅದೇ ರೀತಿ ನೀವು ಯಾರೇ ಚಿಕ್ಕಪೇಟೆಲಿ ಶಾಪ್ ಮಾಡಬೇಕು ಅಂದರೆ ಇದೇ ಅಂಗಡಿಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಅವರು ನಮ್ಮ ನಿಯರ್ ಮಂಡ್ಯದವರೇ ಅಂತಲೇ ಹೇಳಿದ್ರು. ನನಗೂ ತುಂಬಾ ಖುಷಿ ಆಯಿತು. ನಮ್ಮ ಡಿಸ್ಟಿಕ್ ಅವರು ಅಂದರೆ ಅಂಥವ್ರಿಗೂ ಸುಧಾ ಖುಷಿಯಾಗುತ್ತೆ ಅಲ್ವಾ. ಅದೇ ರೀತಿ ತುಂಬಾ ಖುಷಿನೂ ಆಯಿತು. ಹಾಗೆ ಇಲ್ಲಿ ಸ್ಯಾರೀಸ್ ಎಲ್ಲ ತೊಗೊಂಡು ನಾವು ಕೂಡ ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಸ್ವಲ್ಪ ಶಾಪ್ ಮಾಡಬೇಕಾಗಿತ್ತು. ಅದೆಲ್ಲ ಶಾಪಿಂಗ್ ಮುಗಿಸಿ ಬಂದ್ವಿ. ಹಾಗೆ ಇಲ್ಲಿ ಲೆಹೆಂಗ ತೊಗೋಬೇಕಾಗಿತ್ತು ನಾನು. ಲೆಹೆಂಗನೂ ಕೂಡ ತೊಗೊಂಡ್ವಿ. ಹಾಗೆ ಲೆಹೆಂಗ ಟ್ರಯಲ್ ನೋಡ್ತಾಯಿದ್ದೀನಿ ನಾನು. ಯಾವುದೇ ರೀತಿ ಜಾಸ್ತಿ ಲೆಹೆಂಗಗಳ್ನ ನೋಡೋದಕ್ಕೂ ಹೋಗಲಿಲ್ಲ. ನನ್ನ ಮೈಂಡ್ಸೆಟ್ಟಲ್ಲಿ ಇದೇ ಕಲರ್ ತೊಗೋಬೇಕು ಅಂತ ಇತ್ತು. ಅದೇ ರೀತಿ ನಾನು ಸ್ಕ್ರೀನ್ಶಾಟ್ ಮಾಡು ಸುಧಾ ಇಟ್ಕೊಂಡಿದ್ದೆ. ಒಂದು ಮಾತ್ರ ಇದು ಸಿಗಲಿಲ್ಲ ಅಂದರೆ ಒಂದು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೋಬೇಕು ಅಂತ ಅನ್ಕೊ ಇಟ್ಕೊಂಡಿದ್ನಲ್ಲ, ಅದು ತೊಗೋಬೇಕು ಅಂದ್ಕೊಂಡು ಹೋಗಿದ್ದೆ. ಅದರಲ್ಲಿ ಈ ವೇಲ್ ಅದೇ ದುಪ್ಪಟ್ಟ ಬರುತ್ತಲ್ಲ, ಅದು ಕಲರ್ ಕಾಂಬಿನೇಷನ್ ಕಮ್ಮಿ ಇತ್ತು ಅಂದ್ಬಿಟ್ಟು ಅದನ್ನ ತಗೊಳಕ್ಕಾಗಲಿಲ್ಲ. ಅದು ಸ್ವಲ್ಪ ಡಾರ್ಕ್ ಇತ್ತು. ಹಾಗೆ ಇದು ಪೀಚ್ ಕಲರಲ್ಲಿ ಇತ್ತಲ್ಲ, ಅದು ನಾನು ಮೈಸೂರಲ್ಲಿ ನೋಡಿದ್ದೆ. ನಾವು ಸುಮಂಗಲಿಲಿ ಸ್ಯಾರೀಸ್ನ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಲ್ಲ, ಆಗ ಅದ್ರಲ್ಲಿ ನೋಡಿದ್ವಿ. ಅದರಲ್ಲಿ ಕಲರ್ ಖಾಲಿಯಾಗೋಗಿತ್ತು ಅಂದ್ಬಿಟ್ಟು ಅಲ್ಲಿ ತರಿಸ್ಕೊಡ್ತೀರಾ ಅಂದರೆ ತರಿಸ್ಕೊಡ್ತೀನಿ ಅಂದಿದ್ರು. ಮತ್ತೆ ಒಂದು ಸಲ ಹೋಗಿ ಕೇಳಿದ್ವಿ, ಅಲ್ಲಿ ಇರಲಿಲ್ಲ ಆ ಕಲರು. ಹಾಗಾಗಿ ನಾನು ಮತ್ತೆ ಚಿಕ್ಕಪೇಟೆಗೆ ಬಂದು ತಗೊಂಡೆ. ಹಾಗೆ ಇಲ್ಲಿ ಅಕ್ಕ ವಿಡಿಯೋ ಮಾಡ್ತಿದ್ದಾಳೆ, ನಮ್ಮ ಸೌಮ್ಯಕ್ಕ ನಂದು ಟ್ರಯಲ್ ನೋಡ್ತಿದ್ನಲ್ಲ, ಅದು ಚೆನ್ನಾಗಿ ಕಾಣಿಸ್ತದ ಅಂತ ಹೇಳ್ತಾಯಿತ್ತು. ಅಕ್ಕ ಹೋಗಿ ಹಿಡ್ಕೊಂಡ ತಕ್ಷಣ ಇದನ್ನೇ ಫೈನಲ್ ಮಾಡಿದ್ಲು. ನನಗೆ ತುಂಬ ಖುಷಿ. ನನಗೆ ಏನಂದರೆ ಅಕ್ಕಂದಿರು ನನಗೆ ಏನು ಹೇಳಿದ್ರೂ ಖುಷಿ. ಅವ್ರು ಚೆನ್ನಾಗಿ ಕಾಣಿಸ್ತದೆ, ಚೆನ್ನಾಗಿ ಕಾಣಲ್ಲ ದೀಪು ಅಂತ ಹೇಳೋರು. ಹಾಗೆ ಎಂಕರೇಜ್ ಮಾಡೋರು ಇದ್ದರೆ ನಮ್ಮ ಲೈಫಲ್ಲೂ ತುಂಬ ಖುಷಿಯಾಗುತ್ತೆ ಅಲ್ವಾ. ಹಾಗೆ ಶಾಪಿಂಗ್ ಮುಗಿಸಿ ನಾವು ಈಗ ಮತ್ತೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಇಲ್ಲಿ ಟಿಕೆಟ್ ರಿಸೀವ್ ಮಾಡಿ ಹಾಗೆ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ. ವೆಯ್ಟ್ ಮಾಡಿಕೊಂಡು ಹಾಗೆ ಟ್ರೈನ್ ಬರೋವಾಗ ಅಕ್ಕ ತುಂಬ ಕಾಮಿಡಿ ಮಾಡ್ತಿರ್ತಾಳೆ ಯಾವಾಗಲೂ ರಂಜಿತಕ್ಕ. ಹಾಗೆ ಇಲ್ಲಿ ಟ್ರೈನ್ ಬರುತ್ತೆ ಅಂತ ಅನೌನ್ಸ್ಮೆಂಟ್ ಆಗಿತ್ತು ಮೆಟ್ರೋ. ಆಗ ಹಾಗೆ ನಿಂತ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಾಗ ಆಯಿತು. ನನಗಂತೂ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಯಾವಾಗಲೂ ಒಂಥರ. ಈಗಿನ ಫ್ರೆಂಡ್ಶಿಪ್ಪಲ್ಲಿ
ತುಂಬ ಪ್ಯೂರ್ ಫ್ರೆಂಡ್ಶಿಪ್ ಅಂದರೆ ನಾನು ನೋಡೋದು ಮಟ್ಟಿಗೆ ಇವರಿಬ್ಬರದೇ ಅಂತ ಅನ್ಕೋತೀನಿ. ನನಗೆ ಇವರಿಬ್ಬರು ಅಂದರೆ ತುಂಬಾ ಇಷ್ಟ. ಅಕ್ಕಂದಿರು ತುಂಬಾ ಕೇರ್ ಮಾಡ್ತಾರೆ ಕೂಡ ಎಲ್ಲಿಗೆ.
ಹಾಗೆ ಮೆಟ್ರೋ ಬಂತು, ಹಾಗೆ ಹೋದ್ವಿ ನಾವು. ಇದು ಅಂಡರ್ ಪಾಸಿಂದ ಹೋಗುತ್ತೆ. ಹಾಗೆ ಅಕ್ಕಂದಿರಿಬ್ಬರೂ ಫಾರ್ the first time ಮೆಟ್ರೋಲ್ಲಿ travel ಮಾಡಿದಂತೆ. ಇಷ್ಟು ದಿನ ಆದರೂ ಅಕ್ಕಂದಿರು ಮೆಟ್ರೋಲ್ಲಿ ಓಡಾಡಿರಲಿಲ್ಲ ಅಂತ ಅವ್ರಿಗೆ ಖುಷಿ ಆಯ್ತಿತ್ತು ತುಂಬಾ. ನನಗೂ ಕೂಡ ಖುಷಿ ಆಯಿತು ತುಂಬ ಅಕ್ಕರ ಜೊತೆ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ದು. ಹಾಗೆ ಈ ವಿಡಿಯೋ ಮೂಲಕ ಹೇಳೋದೇನೆಂದರೆ ಅಕ್ಕಂದಿರಿಬ್ರಿಗೂ thanks ನನ್ನ ಜೊತೆ ಬಂದಿದ್ದಕ್ಕೆ. ಹಾಗೆ ಈಗ ಬನಶಂಕರಿಲಿ ಇಳಿದ್ಬಿಟ್ಟು ನಾವು ಕೆಳಗಡೆ ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾಯಿದ್ದೀವಿ ಬಸ್ಗೆ ಹೋಗೋದಕ್ಕೆ ಅಂತ. ಹಾಗೆ ನೋಡ್ತಾ ಇರ್ಬೋದು ಅಲ್ಲಿ ಬನಶಂಕರಿಲಿ ಯಾರೋ ತೀರೋಗಿದ್ರು ಅಂತ ಇದು ಬಾರಿಸ್ತಿದ್ರು, ನಡ್ಕೊಂಡು ಕರ್ಕೊಂಡು ಬರ್ತಿದ್ರು.
ಟಮಟೆ ಬಾರಿಸ್ತಿದ್ರು. ಹಾಗೆ ಅಕ್ಕ ಪ್ರಾಪ್ತಿನ ಆಟ ಆಡಿಸ್ಕೊಂಡು
ಹಾಗೆ ನಾನು ಮತ್ತು ಅಕ್ಕ ನಡ್ಕೊಂಡು ಹೋಗ್ತಾಯಿದ್ವಿ. ಅಂದರೆ ಅಕ್ಕಂದಿರು ಯಾವಾಗ್ಲೂ ಅವ್ರದ್ದೇ ಓನ್ ಕಾರ್ಗಳಲ್ಲಿ ಬರ್ತಿದ್ರು ಯಾವಾಗಲೂ.
ಹಾಗೆ ಅಲ್ಲಿಂದ ಊಟ ಮುಗಿಸಿ.
ಮನೆಗೆ ಬಂದ್ವಿ. ಇದು ನನ್ನ ಮಗಳಿಗೆ ಅಂತ ತಗೊಂಡಿರೋ ಡ್ರೆಸ್ಗಳು ಎರಡು ಎರಡು ಕೂಡ ಫ್ರಾಕ್ನೇ ತೊಗೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂದು ಲೆಹೆಂಗ ಸ್ಟಿಚ್ ಮಾಡಿಸಿದ್ಮೇಲೆ ತೋರಿಸ್ತೀನಿ ನಿಮ್ಮ ಕೂಟೆ. ಅಲ್ಲಿ ನಾನು ಆಲ್ರೆಡಿ ಅದು ಒಂದನ್ನೇ ತೊಗೊಂಡಿರೋದು ಅಂತ ಅಂಗಡಿನ ಮೆನ್ಷನ್ ಮಾಡಿ ನೋಡಿದ್ದೀರಲ್ಲ, ಅದೇ ನನ್ನ lehenga. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.